ಅಣ್ಣ ಅಣ್ಣ, ಇಲ್ಲಿ ಬಂದು ಸೈಡ್ ಸೈಡ್.
ಸರಿ ಬಣ್ಣ.
ಶ್ರೀ ಶ್ರೀ ಭಕ್ತ ಕನಕದಾಸರಿಗೆ, ಶ್ರೀ ಭಕ್ತ ಕನಕದಾಸರಿಗೆ.
ಇರಿ ಇರಿ, ಅಲ್ಲೇ ಅಲ್ಲೇ ಅಲ್ಲೇ.
ಶ್ರೀ ಕನಕದಾಸರು ಕುಲ ಕುಲವೆಂದು ಹೊಡೆದಾಡದರಿ ಎಂದು ಸಾಹಿತಿಯನ್ನ ರಾಷ್ಟ್ರಾದ್ಯಂತ ಪ್ರಚಲಿತವನ್ನು ಮಾಡುವುದರ ಮುಖಾಂತರ ಅವರು ಸಾಹಿತಿಗಳಾಗಿ ಹರಿದಾಸರಾಗಿ ಪ್ರಚಲಿತರು ಒಂದು ಶ್ರೀ ಕನಕದಾಸರು ಎಲ್ಲರಿಗೂ ಸಮಾನವನ್ನು ಕಾಣುವುದರ ಮುಖಾಂತರ ಒಳ್ಳೆಯದನ್ನು ಮಾಡಿ ಅಂತ, ಸಮಾಜಕ್ಕೆ ಒಳಿತನ್ನು ಮಾಡಿ ಅಂತ ಹೇಳಿದ್ದಾರೆ. ಅವರ ಆಶ್ರಯದ ಮುಖಾಂತರ, ಅವರ ಆಲೋಚನೆಗಳ ಮುಖಾಂತರ ನಾವು ಕೂಡ ಮಾರ್ಗದರ್ಶನ ಅನುಸರಣೆ ಮಾಡಿಕೊಂಡು ಸಮಾಜದಲ್ಲಿ ಮುಂದೆ ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರಿಗೂ ಶುಭವನ್ನು ಹಾರೈಸುತ್ತಾ ಕನಕ ಜಯಂತಿ ಶುಭಾಶಯಗಳನ್ನು ಕೋರುತ್ತೇವೆ. ಹಾಗೆ ಈ ಸಮಾರಂಭಕ್ಕೆ ಆಗಮಿಸಿರುವಂತಹ ನಮ್ಮ ಗ್ರಾಮದ ಹೆಗ್ಗಡೆಯವರಾದಂತಹ ಕೃಷ್ಣೇಗೌಡರು ಕೂಡ ಆಗಮಿಸಿದ್ದಾರೆ. ಅವ್ರಿಗೆ ಸ್ವಾಗತವನ್ನು ಕೋರುತ್ತೇವೆ. ಮತ್ತೆ ನಮ್ಮ ಗ್ರಾಮದ ಮತ್ತವರು ಮುಖಂಡರಾದಂತಹ ನಮ್ಮ ತಾಲೂಕಿನ ಸಮಾಜ ಸೇವಕರು, ಮುಖಂಡರಾದಂತಹ ಆರ್.ಟಿ. ಮಲ್ಲಿಕಾರ್ಜುನ ಸಾಹೇಬರು ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರುತ್ತೇವೆ. ಹಾಗೆ ನಮ್ಮ ರಾಜ್ಯದ ಕೈಮಗ್ಗದ ನಿಗಮದ ಅಧ್ಯಕ್ಷರಾದಂಥ, ರಾಜ್ಯಾಧ್ಯಕ್ಷರಾದಂತಹ ನಾಗೇಂದ್ರವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರುತ್ತೇವೆ.
ಹೊಡೀರಿ ಚಪ್ಪಾಳೆ.
ಹಾಗೆ ನಮ್ಮ ಗ್ರಾಮದ ಮುಖಂಡರು ಕೂಡ, ಮಾಜಿ ಅಧ್ಯಕ್ಷರಾದ ವಾಸಣ್ಣವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರುತ್ತೇವೆ. ಹಾಗೆ ನಮ್ಮ ಕೆ.ಆರ್. ಪುರಸಭಾ ಸದಸ್ಯರಾದ ಕೆ.ಸಿ. ಮಂಜುನಾಥ್ ಅವರು ಕೂಡ ಅವರು ಕೂಡ ಸ್ವಾಗತವನ್ನು ಕೋರುತ್ತೇವೆ.
ನಮ್ಗೇನ್ ಬೇಡ ಬಿಡೋಣ.
ಹಾಗೆ ನಮ್ಮ ಸಂಘದ ಗೌರವಾಧ್ಯಕ್ಷರಾದ ಕೃಷ್ಣಣ್ಣ ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತ ಕೋರುತ್ತೇವೆ. ಮತ್ತೆ ತಾಲೂಕಿನ ಜಿಲ್ಲಾ ಕುರುಬ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂತಹ ಶಶಿಧರ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರುತ್ತೇವೆ. ಹಾಗೆ ನಮ್ಮ ತಾಲೂಕಿನ ಮುಖಂಡರಾದ ನಾಗೇಂದ್ರ ದಿವಾಕರವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತ ಕೋರುತ್ತೇವೆ. ಹಾಗೆ ಕಾಳಿದಾಸ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಕಾಳೇಗೌಡರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತ ಕೋರುತ್ತೇನೆ. ಹಾಗೆ ಚೇತನ್ ಕುಮಾರ್ ಅವರು ಕೂಡ ಸ್ವಾಗತ ಕೋರುತ್ತೇನೆ. ಹಾಗೆ ಯಜಮಾನರಂತಹ ಚೆಲುವಯ್ಯನವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಐಕಳಿ ಬೀರೇಗೌಡರು ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಹಾಗೆ ಸತೀಶ್ ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮ ತಾಲೂಕು ಕುರುಬ ಸಂಘದ ಅಧ್ಯಕ್ಷರಾದ ಪುರುಷೋತ್ತಮನವರು, ಅವರು ಕೂಡ ಸ್ವಾಗತ ಕೋರುತ್ತೇನೆ. ಹಾಗೆ ಪುರಸಭಾ ಮಾಜಿ ಸದಸ್ಯ ವಿನೋದ್ ಕುಮಾರ್ ಅವರು ಕೂಡ ಸ್ವಾಗತ ಕೋರುತ್ತೇನೆ. ಮತ್ತೆ ಲಿಂಗಪ್ಪನವರು, ನಿರ್ದೇಶಕರು.
ಏ ಕುಮಾರ್, ಒಂದು ಹಾಕಂಬ.
ಮತ್ತೆ ಸಿಂಗಣ್ಣ.